ದಾಂಡೇಲಿ ತಾಲೂಕಿನ ಹಸನ್ಮಾಳದಲ್ಲಿ ಕೃಷಿ ಜಾಗೃತಿ ಶಿಬಿರ ಮತ್ತು ಕೃಷಿಕ ಮಹಿಳೆಗೆ ಸನ್ಮಾನ. ಸ್ವಾಭಿಮಾನದಿಂದ ಬದುಕುವ ಉದ್ಯೋಗವೇ ಒಕ್ಕಲುತನ, ಹಿರಿಯ ಸಹಾಯಕ ಕೃಷಿ ನಿರ್ದೇಶಕರಾದ ಪಿಐ ಮಾನೆ ಅಭಿಮತ. ರೈತ ದೇಶದ ಬೆನ್ನೆಲುಬು. ರೈತರು ದುಡಿದರೆ ಮಾತ್ರ ನಗರದಲ್ಲಿರುವವರು ನೆಮ್ಮದಿಯಿಂದ ಹೊಟ್ಟೆ ತುಂಬಿಸಿಕೊಳ್ಳಲು ಸಾಧ್ಯ. ಈ ಜಗತ್ತಿನಲ್ಲಿ ಸ್ವಾಭಿಮಾನದಿಂದ ಬದುಕುವ ಉದ್ಯೋಗ ಇದ್ದರೆ ಅದು ಒಕ್ಕಲುತನ ಮಾತ್ರ. ಒಕ್ಕಲುತನ ಮಾಡುವವನು ನಿಜವಾದ ಕಾಯಕ ಯೋಗಿಯಾಗಿರುತ್ತಾನೆ ಎಂದು ಕೃಷಿ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕರಾದ ಪಿಐ ಮಾನೆ ಅವರು ಹೇಳಿದರು. ಅವರು ದಾಂಡೇಲಿ ನಗರದ ಸಮೀಪದಲ್ಲಿರುವ ಹಸನ್ಮಾಳದಲ್ಲಿ ಶ್ರೀಗಂಧ ಟ್ರಸ್ಟ್ ದಾಂಡೇಲಿ ಮತ್ತು ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿಎಡ್ ಕಾಲೇಜ್ ದಾಂಡೇಲಿ ಇವರ ಸಹಯೋಗದಲ್ಲಿ ಬಿಎಡ್ ಪದವಿ ವಿದ್ಯಾರ್ಥಿಗಳಿಗಾಗಿ ಇಂದು ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಆಯೋಜಿಸಲಾಗಿದ್ದ ಕೃಷಿ ಜಾಗೃತಿ ಶಿಬಿರ ಮತ್ತು ಕೃಷಿಕ ಮಹಿಳೆಗೆ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಿದ್ದರು. ಇಡೀ ರಾಷ್ಟ್ರದ ಆರ್ಥಿಕ ಸ್ಥಿತಿ ಕೃಷಿ ಕ್ಷೇತ್ರದ ಮೇಲೆ ಅವಲಂಬಿತವಾಗಿದೆ. ಕೃಷಿ ಕ್ಷೇತ್ರವು ಎಲ್ಲದಕ್ಕೂ ಮೂಲ ಆಸರೆಯಾಗಿದೆ. ಇಂದು ಬೆಳೆಯುತ್ತಿರುವ ಕಾಲಘಟ್ಟದಲ್ಲಿ ಮುಂದುವರಿದ ಶಿಕ್ಷಣದ ಪ್ರಭಾವದಿಂದಾಗಿ ಗ್ರಾಮೀಣ ಭಾಗದ ಯುವಕರು ಹಳ್ಳಿಯನ್ನು ತೊರೆದು ಉದ್ಯೋಗಕ್ಕಾಗಿ ದೂರದ ಊರುಗಳಿಗೆ ಹೋಗುತ್ತಿರುವುದು ಕೃಷಿ ಕ್ಷೇತ್ರದ ಬಲವರ್ಧನೆಗೆ ಹಿನ್ನಡೆ ಎಂದೇ ಹೇಳಬಹುದು. ರೈತರನ್ನು, ಕೃಷಿಕರನ್ನು ಗೌರವದಿಂದ ಕಾಣುವಂತಹ ವಾತಾವರಣ ನಿರ್ಮಾಣವಾಗಬೇಕು. ಕೃಷಿ ಪದ್ಧತಿಯ ಬಗ್ಗೆ ಮತ್ತು ಕೃಷಿಯ ಅನುಕೂಲತೆಗಳ ಬಗ್ಗೆ ಎಲ್ಲರೂ ಅರಿತುಕೊಳ್ಳಬೇಕು. ಕೋವಿಡ್ ಸಂದರ್ಭ IT BT ವೃತ್ತಿಯನ್ನು ತ್ಯಜಿಸಿ ಊರಿಗೆ ಬಂದು ಕೃಷಿ ಕಾಯಕದಲ್ಲಿ ನಿರತರಾಗಿ IT ಬಿಟಿಗಿಂತಲೂ ಅಧಿಕ ಪ್ರಮಾಣದಲ್ಲಿ ಆದಾಯವನ್ನು ಪಡೆದುಕೊಳ್ಳುತ್ತಿರುವುದನ್ನು ನಾವು ನೋಡುತ್ತಿದ್ದೇವೆ. ಹಾಗಾಗಿ ಕೃಷಿಯ ಬಗ್ಗೆ ನಿರ್ಲಕ್ಷ್ಯ ಬೇಡ. ಕೃಷಿ ಯಾವತ್ತೂ ತನ್ನ ಜೊತೆಗೆ ತಮ್ಮವರು ಮತ್ತು ಸಮಾಜದ ಜನತೆಯ ಬದುಕಿಗೆ ಬಹುಮೂಲ್ಯ ಕೊಡುಗೆ ನೀಡುತ್ತಾ ಬಂದಿದೆ ಎಂದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿಎಡ್ ಕಾಲೇಜಿನ ಪ್ರಾಚಾರ್ಯೆ ಡಾಕ್ಟರ್ ಸಹನಾ ಸೂರ್ಯವಂಶಿ ಅವರು, ಇಂದು ಕೃಷಿ ಕ್ಷೇತ್ರ ಅನೇಕ ಸವಾಲುಗಳನ್ನು ಎದುರಿಸುತ್ತಿದೆ. ಮುಖ್ಯವಾಗಿ ಶಿಕ್ಷಣದ ಪ್ರಭಾವದಿಂದ ಹಳ್ಳಿಯ ಜನ ಪಟ್ಟಣಕ್ಕೆ ಉದ್ಯೋಗಕ್ಕೆ ಹೋಗುತ್ತಿರುವ ಹಿನ್ನೆಲೆಯಲ್ಲಿ ಕೃಷಿ ಕ್ಷೇತ್ರದ ಪ್ರಗತಿಗೆ ಹಿನ್ನಡೆಯಾಗುತ್ತಿದೆ. ಕೃಷಿ ಕ್ಷೇತ್ರದ ಬಗ್ಗೆ ಸಮಗ್ರವಾದ ಅರಿವು ಮತ್ತು ಆಸಕ್ತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಇಂತಹ ಜಾಗೃತಿ ಕಾರ್ಯಕ್ರಮಗಳನ್ನು ಕಾಲಕಾಲಕ್ಕೆ ಹಮ್ಮಿಕೊಳ್ಳುವುದು ಅನಿವಾರ್ಯ ಇದೆ ಎಂದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಶ್ರೀ ದಾಂಡೇಲಪ್ಪ ಕೃಷಿ ಪತ್ತಿನ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಕೃಷ್ಣ ಪೂಜಾರಿ ಅವರು, ಇಂದು ಹವಾಮಾನ ವೈಪರೀತ್ಯದಿಂದಾಗಿ ಕೃಷಿ ಚಟುವಟಿಕೆಗಳಿಂದ ನಿರೀಕ್ಷಿತ ಪ್ರಮಾಣದ ಆದಾಯ ಬರದೆ ರೈತರು ಸಂಕಷ್ಟದ ಸ್ಥಿತಿಯಲ್ಲಿದ್ದಾರೆ. ಈ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಕಾಲಕಾಲಕ್ಕೆ ರೈತರಿಗೆ ಉಪಯುಕ್ತವಾದಂತಹ ಮತ್ತು ಲಾಭದಾಯಕವಾದಂತಹ ಕೃಷಿ ಚಟುವಟಿಕೆಗಳ ಬಗ್ಗೆ ಅಗತ್ಯ ಮಾಹಿತಿ, ಮಾರ್ಗದರ್ಶನವನ್ನು ನೀಡಿ ರೈತರ ಬೆಂಬಲಕ್ಕೆ ನಿಲ್ಲುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು. ಕೃಷಿ ಕ್ಷೇತ್ರದ ಬಗ್ಗೆ ಜನಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಶ್ರೀಗಂಧ ಟ್ರಸ್ಟ್ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮ ಪರಿಣಾಮಕಾರಿಯಾಗಿದೆ ಎಂದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಯುವ ನ್ಯಾಯವಾದಿ ಅಫ್ರಿನ್ ಕಿತ್ತೂರ್ ಅವರು, ನಾವು ನಮ್ಮ ಮಕ್ಕಳಿಗೆ ನಾವು ತಿನ್ನುವ ಅನ್ನದ ಅಕ್ಕಿ ಎಲ್ಲಿಂದ ಬರುತ್ತದೆ ಎನ್ನುವುದನ್ನೇ ತಿಳಿಸುವುದನ್ನು ಮಾಡುತ್ತಿಲ್ಲ ಎಂದು ಮಾತು ಮುಂದುವರಿಸಿದ ಅವರು, ರೈತನ ಸ್ಥಿತಿಗತಿ ಹೇಗಿದೆ ಎನ್ನುವ ಅರಿವು ನಮಗಿರಬೇಕು. ಆಹಾರ ಭದ್ರತೆ ಇಲ್ಲದಿದ್ದರೆ ಏನಾಗುತ್ತದೆ? ಕೃಷಿ ಜೀವನದ ಉಸಿರು ಏಕೆ ಎಂಬ ಪ್ರಶ್ನೆ ಕಾಡಬೇಕು. ಅಲ್ಲದೆ ಚಿಂತನ ಮಂಥನವಾಗಬೇಕಾಗಿದೆ. ಇಂಥ ಚಿಂತನ ಮಂಥನ ನಿರಂತರ ನಡೆಯಬೇಕಾಗಿದ್ದು, ಈ ನಿಟ್ಟಿನಲ್ಲಿ ಈ ಕೃಷಿ ಜಾಗೃತಿ ಶಿಬಿರ ಮಹತ್ವಪೂರ್ಣವಾಗಿದೆ ಎಂದರು. ಶ್ರೀಗಂಧ ಟ್ರಸ್ಟಿನ ಕಾರ್ಯದರ್ಶಿ ಸುಧೀರ್ ಶೆಟ್ಟಿ ಮತ್ತು ಎಲ್ಎಸ್ ಗಸ್ತಿ ಮೆಮೋರಿಯಲ್ ಟ್ರಸ್ಟ್ ಅಧ್ಯಕ್ಷರಾದ ಸಿದ್ದರಾಜು ಗಸ್ತಿ ಅವರು ಸಂದರ್ಭೋಚಿತವಾಗಿ ಮಾತನಾಡಿದರು. ಪ್ರಗತಿಪರ ಯುವ ಕೃಷಿಕ ಜ್ಯೋತಿಬಾ ಪಾಟೀಲ್ ಅವರು ತನ್ನ ಕೃಷಿ ಬದುಕಿನ ಸಾಧನೆಯನ್ನು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಪ್ರಗತಿಪರ ಕೃಷಿಕ ಮಹಿಳೆ ಪಾರ್ವತಿ ಮೋಹನ್ ಪಾಟೀಲ್ ಅವರನ್ನು ಶ್ರೀಗಂಧ ಟ್ರಸ್ಟ್ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಸಹಾಯಕ ಕೃಷಿ ನಿರ್ದೇಶಕರಾದ ಪಿಐ ಮಾನೆ ಮತ್ತು ದಾಂಡೇಲಪ್ಪ ಕೃಷಿ ಪತ್ತಿನ ಸೇವಾ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಕೃಷ್ಣ ಪೂಜಾರಿ ಅವರಿಂದ ಸಂವಾದ ಕಾರ್ಯಕ್ರಮ ನಡೆಯಿತು. ಕೊನೆಯಲ್ಲಿ ಭತ್ತದ ನಾಟಿ ಪ್ರಾತ್ಯಕ್ಷಿಕೆಯನ್ನು ನಡೆಸಲಾಯಿತು. ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿಎಡ್ ಕಾಲೇಜಿನ ವಿದ್ಯಾರ್ಥಿನಿ ಶ್ರುತಿ ಹುಂದ್ರಿ ಪ್ರಾರ್ಥಿಸಿದರು. ಹಿರಿಯ ಉಪನ್ಯಾಸಕರಾದ ನೀಲಕಂಠ ಜಿ ನಾಯ್ಕ್ ಸ್ವಾಗತಿಸಿದರು. ಶ್ರೀಗಂಧ ಟ್ರಸ್ಟಿನ ಅಧ್ಯಕ್ಷರು ಹಾಗೂ ಪತ್ರಕರ್ತರಾದ ರಾಜೇಶ್ ತಳೇಕರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಿರಿಯ ಉಪನ್ಯಾಸಕರಾದ ನಾಗೇಶ್ ನಾಯ್ಕ್ ವಂದಿಸಿದರು. ಆಶಾಕಿರಣ ಐಟಿಐ ಕಾಲೇಜಿನ ಪ್ರಾಚಾರ್ಯರಾದ ಎನ್ಆರ್ ನಾಯ್ಕ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಗ್ರಾಮಸ್ಥರು ಹಾಗೂ ಕೆನರಾ ವೆಲ್ಫೇರ್ ಟ್ರಸ್ಟ್ ಬಿಎಡ್ ಕಾಲೇಜಿನ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಅರಿವಿನೇ ಇಲ್ಲ. ಗ್ರಾಮೀಣ ಭಾಗದಲ್ಲಿ ಹೇಳ್ತಾರೆ, ಗ್ರಾಮೀಣ ಭಾಗದಲ್ಲಿ ಕೃಷಿ ಬಗ್ಗೆ ಅರಿವು ಬರಬೇಕಂತ. ಅರಿವು ಬರಬೇಕಾಗಿರೋದು ನಗರ ಪ್ರದೇಶದ ಜನತೆಗೆ. ಇದು ಬಹು ಮುಖ್ಯ. ಬಹಳಷ್ಟು ಜನ ನೋಡ್ತಾರೆ, ಉದ್ಯೋಗ ಅರಸ್ಕೊಂಡು ಹೋಗ್ತಾರೆ. ಮನೆಯಲ್ಲಿ ಭೂಮಿ ಇರುತ್ತೆ, ಭೂಮಿ ಇರುತ್ತೆ, ಅದನ್ನು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಉದ್ಯೋಗ ಅರಸ್ಕೊಂಡು ಹೋಗೋದು. ಆದರೆ ಎಷ್ಟೋ ಜನ ಕೋಟ್ಯಾಧೀಶರು ಇವತ್ತು ತಮ್ಮ ಉದ್ಯೋಗವನ್ನು, ಮೂಲ ಉದ್ಯೋಗವನ್ನು ಬಿಟ್ಟು ಬಂದ್ಬಿಟ್ಟು ಕೃಷಿ ಕ್ಷೇತ್ರಕ್ಕೆ ಬಂದು ಯಶಸ್ಸು ಗಳಿಸ್ತಾ ಇದ್ದಾರೆ. ಸೊ ಇದೆಲ್ಲ ನೋಡಿದಾಗ ಮಕ್ಕಳಿಗೆ ಕೃಷಿ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅನ್ನುವ ನಿಟ್ಟಿನಲ್ಲಿ ನಾವೊಂದು ಕಳೆದ ಕಳೆದ ಒಂದು ವರ್ಷದಿಂದ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮಕ್ಕಳ ಬಗ್ಗೆ ಜಾಗೃತಿ ಮೂಡಬೇಕು. ಈಗ ನಾನು ಇದ್ರ ಬಗ್ಗೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ನಮ್ಮ ಕೃಷಿ ಅಧಿಕಾರಿ ಮಾನೆಯವರಿದ್ದಾರೆ, ಕೃಷ್ಣ ಪೂಜಾರಿ ಅವರಿದ್ದಾರೆ, ಇವರು ಎಕ್ಸ್ಪರ್ಟ್ಗಳು ಕೃಷಿ ಕ್ಷೇತ್ರದಲ್ಲಿ, ಅವರಿಗೆ ಹೆಚ್ಚಿಗೆ ಮಾತಾಡಿಕೊಡ್ಬೇಕು. ಸೊ ಈ ಕಾರಣದಿಂದ ಮಕ್ಕಳು ಏನಿದ್ದಾರೆ ಮುಂದ್ಗಡೆ ಇರೋ ಮಕ್ಕಳೆಲ್ಲ ಶ್ರದ್ಧೆಯಿಂದ ಇವರ ಅತಿಥಿಗಳ ಮಾತುಗಳನ್ನು ಕೇಳ್ಕೋಬೇಕು ನೀವು. ಮತ್ತು ನಿಮ್ಮ ಜೀವನದಲ್ಲಿ ಈ ಮಾತುಗಳನ್ನು ಅಳವಡಿಸ್ಕೋಬೇಕು. ಆವಾಗಲೇ ನೀವು ಕೃಷಿ ಕ್ಷೇತ್ರದಲ್ಲಿ ಯಶಸ್ಸು ಗಳಿಸ್ಲಿಕ್ಕೆ ಸಾಧ್ಯ. ಭತ್ತ ನಾಟಿ ಮಾಡೋದು ಹೆಂಗೆ, ಗದ್ದೆ ನಾಟಿ ಮಾಡೋದು ಹೆಂಗೆ ಅವ್ರು ತೋರಿಸ್ಕೊಡ್ತಾರೆ, ಅವಾಗ ನೀವು ಮಾಡಬೇಕು. ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಕೃಷಿಯ ಬಗ್ಗೆ ಒಂದು ಒಲವನ್ನು ತೋರಿಸ್ತಾರೆ. ಆದರೆ ನಗರ ಪ್ರದೇಶದ ಜನರಿಗೋಸ್ಕರ ಈ ಒಂದು ಅರಿವು ಮೂಡಿಸ್ಬೇಕು ಅನ್ನೋ ಒಂದು ಮಾತನ್ನ ಹೇಳಿದ್ರು. ಆದ್ರೆ ಅವರು ಇನ್ನೊಂದು ಮಾತನ್ನ ಹೇಳಿದ್ರು, ನಾನು ಕೃಷಿ ಕ್ಷೇತ್ರದಿಂದ ಇಲ್ಲ, ನನಗಷ್ಟು ಅದರ ಪರಿಚಯ ಇಲ್ಲ ಅಂತೇಳಿ. ಆದ್ರೆ ನಾನು ಕೃಷಿ ಕ್ಷೇತ್ರದಿಂದ ಇದ್ದೇನೆ. ಹಾಗಾಗಿ ಅವರ ಒಂದು ಡೆಫಿನೇಷನ್ ಅನ್ನ ಸ್ವಲ್ಪ ನಾನು ಬದಲಿ ಮಾಡ್ತೇನೆ. ಹಳ್ಳಿ ಜನರು ಸಹ ಇವತ್ತು ಕೃಷಿಯ ಕುರಿತು ಅಷ್ಟೊಂದು ಒಲವನ್ನ ತೋರಿಸ್ತಾ ಇಲ್ಲ. ಆ ಕೃಷಿಯನ್ನ ಮಾಡಿಸೋರ್ಗೆ ಗೊತ್ತು ಎಷ್ಟು ತೊಂದರೆ ಇದೆ ಅನ್ನೋದು. ಇದಕ್ಕೊಂದು ಕಾರಣ, ಎಲ್ಲರೂ ಇವತ್ತು ಶಿಕ್ಷಣವನ್ನ ಪಡೆದುಕೊಂಡು ಎಲ್ಲರೂ IT BT ಅಂತ ಇದ್ದಾರೆ. ನೀವು ಹಳ್ಳಿ ಕಡೆ ಹೋದ್ರೆ ಹುಡುಗರು ಸಿಗೋದೇ ಇಲ್ಲ. ಸಾರಿ, ಕೃಷಿ ಕ್ಷೇತ್ರಕ್ಕೆ ಯಾರು ಅಷ್ಟು ಒಲವನ್ನ ತೋರಿಸ್ತಾ ಇಲ್ಲ. ಅದಕ್ಕೆ ಕಾರಣಗಳು ಬೇರೆ ಬೇರೆ. ಮೇ ಬಿ ಹಣಕಾಸಿನ ತೊಂದರೆ, ಅಥವಾ ಹಣ ಗಳಿಸಬೇಕು ಅನ್ನೋ ಹಂಬಲ, ಅಥವಾ ಕ್ಷೇತ್ರದಲ್ಲಿರುವಂತಹ ಒಂದು ಏನು ತೊಂದರೆಗಳು, ಸೊ ಇವೆಲ್ಲ ಇರಬಹುದು ಅಂತ ಅನಿಸ್ತದೆ. ಆದರೂ ಸಹ ಇವತ್ತು ನಮ್ಮ ಭಾರತದ ಅಂತ ದೇಶಕ್ಕೆ ಅಗ್ರಿಕಲ್ಚರ್ ಲ್ಯಾಂಡ್ ಇರುವಂತ, ಅಗ್ರಿಕಲ್ಚರ್ ಪ್ರೊಫೆಷನ್ ಇರುವಂತ ಒಂದು ದೇಶ ಇದು. ಇಂಥ ಒಂದು ದೇಶಕ್ಕೆ ಈ ಒಂದು ಜಾಗೃತಿ ಮೂಡಿಸುವಂತ ಒಂದು ಪರಿಸ್ಥಿತಿ ಬಂದಿದೆ ಅಂದ್ರೆ ಸ್ವಲ್ಪ ಬೇಸರ ಅನ್ನಿಸ್ತದೆ. ಆದರೂ ಸಹ ನಾನು ಹೆಚ್ಚು ಹೊತ್ತು ಮಾತಾಡೋದಿಲ್ಲ, ಯಾಕಂದ್ರೆ ನಾನು ಮೊದಲೇ ಹೇಳಿದ್ದೆ ನಂಗೆ ಸ್ವಲ್ಪ ಟೈಮ್ ಕಡಿಮೆ ಇದೆ ಅಂತೇಳಿ. ಆದರೂ ಒಂದು ಎರಡು ಶಬ್ದ ಮಾತನಾಡೋದಾದ್ರೆ, ಮೊನ್ನೆ ನಾನು ವಿಜಯವಾಣಿ ಪೇಪರ್ನಲ್ಲಿ ಓದಿದ್ದೆ, ಎಷ್ಟೋ ಮಹಿಳೆಯರು ತಮ್ಮ ಉನ್ನತ ಸ್ಥಾನವನ್ನ ಹೀಗಾಗಿ ನಾವು ನಮ್ಮ ಜಮೀನಿನ ಸಂರಕ್ಷಣೆಯನ್ನ ನಾವು ಮಾಡಲೇಬೇಕು ಮತ್ತು ಮುಂದಿನ ಒಂದು ಜನಸಂಖ್ಯೆಯನ್ನ ನಾವು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಮುಂದೆ ನಮ್ಗೆ ಎಷ್ಟು ಆಹಾರ ಬೇಕು ಅನ್ನೋ ಒಂದು ಅಂದಾಜನ್ನ ಲೆಕ್ಕ ಮಾಡಿಕೊಂಡು ನಾವು ನಮ್ಮ ಜಮೀನನ್ನ ರಕ್ಷಣೆ ಮಾಡಿಕೊಳ್ಳಬೇಕು. ಈ ದಿಶೆಯಲ್ಲಿ ಈ ಕೃಷಿ ಜಾಗೃತಿ ಶಿಬಿರ ಮಾಡಿಕೊಂಡು ಇವತ್ತು ಅದರ ಕುರಿತು ಒಂದು ಅರಿವನ್ನ ಮೂಡಿಸ್ತಾ ಇದ್ದಾರಲ್ಲ, ಇದೊಂದು ಸಂತೋಷದ ವಿಷಯ.
ಚಿಕ್ಕವನಿರ್ಬೇಕಿದ್ರೆ ಕೃಷಿ ಒಂದು ಸಂಸಾರದಲ್ಲೇ ಬೆಳೆದವನು. ಸೊ ಅನಿವಾರ್ಯ ಕಾರಣಗಳಿಂದ ನಾವು ಸಿಟಿ ನಾವು ಸೇರ್ಕೊಂಡಿದ್ದೀವಿ. ಸೊ ನಮ್ಮ ದೇಶ, ಭಾರತ ದೇಶ ಕೃಷಿ ಪ್ರಧಾನವಾದದ್ದು. ಅನೇಕ ದೇಶಗಳು ಅನೇಕ ವಿಷಯಗಳ ಬಗ್ಗೆ ಮುಂದುವರಿದಾವೆ. ಅಮೇರಿಕಾ ಒಂದು ವ್ಯಾಪಾರದಲ್ಲಿರ್ಬೋದು, ಚೀನಾ ವಿಜ್ಞಾನದಲ್ಲಿರ್ಬೋದು. ನಮ್ಮ ದೇಶನೇ ಒಂದು ಕೃಷಿಯಲ್ಲಿದ್ದುಕೊಂಡು ನಾವು ಕೃಷಿ ಸಲುವಾಗಿ ಸಂಕಟ ಪಡುವಂಥ ಒಂದು ಸಂದರ್ಭ ಇವತ್ತಿನ ದಿವಸ ಬರ್ತಾ ಇದೆ.
ಸೊ ಅದನ್ನು ನಾವು ಈಗಲೇ ಎಚ್ಚೆತ್ಕೊಳ್ಬೇಕು. ನಾವಂತೂ ಎಚ್ಚರಗೊಳ್ಳಿಲ್ಲ. ಸೊ ವಿದ್ಯಾರ್ಥಿಗಳು ಮುಂದಿನ ಜೀವನದಲ್ಲಿ ಎಚ್ಚೆತ್ಕೊಳ್ಬೇಕು. ಕೃಷಿ ಜೀವನ ಎಷ್ಟು ಮಹತ್ವದಂದ್ರೆ, ಈಗ ಸರ್ ಅಂದರು, ಯಾವುದೇ ಒಂದು IT BT ಸೇವೆ ಸಲ್ಲಿಸುವ ನೌಕರರು ತಮ್ಮ ಒಂದು ಶಾಂತಿ ನೆಮ್ಮದಿಗೋಸ್ಕರ ಕೃಷಿ ಒಂದು ವಾತಾವರಣಕ್ಕೆ ಬರ್ತಾರೆ. ಆದರೆ ಕೃಷಿಕರು, ಒಬ್ಬ ರೈತ ಯಾವತ್ತೂ ಕೂಡ ತನ್ನ ಜೀವನದ ಕೆಲ ಕ್ಷಣಗಳನ್ನು ಮಾತ್ರ IT BT metro ಸಿಟಿಗೆ ಹೋಗಿ ಕಳೀಲಿಕ್ಕೆ ಇಷ್ಟಪಡೋದಿಲ್ಲ.